ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ಇಂದು ನಾವು ಜ್ಯೇಷ್ಠಲಕ್ಷ್ಮಿ ಮಂತ್ರದ ಮಹತ್ವ, ಜಪವಿಧಾನ ಮತ್ತು ಮಂತ್ರ ಸಿದ್ಧಿ ಮಾಡುವ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಂತ್ರವು ಶಕ್ತಿ, ಧೈರ್ಯ ಮತ್ತು ಐಶ್ವರ್ಯವನ್ನು ನೀಡುವ ಅತ್ಯಂತ ಪ್ರಭಾವಿ ಮಂತ್ರವಾಗಿದೆ. ಹಾಗಾದರೆ ಈ ಜ್ಯೇಷ್ಠಲಕ್ಷ್ಮಿ ತಾಯಿ ಯಾರು, ಇದರ ಶಕ್ತಿ ಏನು ಅಂತ ತಿಳಿದುಕೊಳ್ಳೋಣ. ಲಕ್ಷ್ಮೀ ದೇವಿಯ ಹಲವು ರೂಪಗಳಿವೆ. ಅವುಗಳಲ್ಲಿ ಜ್ಯೇಷ್ಠ ಲಕ್ಷ್ಮೀ ದೇವಿಯು ವಿಶೇಷ ಐಶ್ವರ್ಯ, ಧನ, ಸ್ಥಿರತೆ ಮತ್ತು ಅಧಿಕಾರವನ್ನು ನೀಡುವ ಶಕ್ತಿಯಾಗಿದೆ. ವ್ಯಾಪಾರದಲ್ಲಿ ಲಾಭಕ್ಕಾಗಿ, ಜೀವನದಲ್ಲಿ ಯಶಸ್ವಿಗಾಗಿ, ದಾರಿದ್ರ್ಯ ನಿವಾರಣೆಗಾಗಿ ಹಾಗೂ ಕುಟುಂಬದಲ್ಲಿ ಶಾಂತಿ ಜ್ಯೇಷ್ಠಲಕ್ಷ್ಮಿ ತಾಯಿಯ ಆರಾಧನೆ ಅತ್ಯಂತ ಶ್ರೇಷ್ಠವಾಗಿದೆ. ಈ ಮಂತ್ರದ ಮಹತ್ವವೇನೆಂದರೆ, ಈ ಮಂತ್ರದಲ್ಲಿ ಮೂರು ಬೀಜಾಕ್ಷರಗಳಿವೆ: ಐಂ, ಹ್ರೀಂ, ಶ್ರೀಂ. ಐಂ ಎಂದರೆ ವಿದ್ಯಾ, ಜ್ಞಾನ, ಬುದ್ಧಿಯ ಶಕ್ತಿ. ಹ್ರೀಂ ಎಂದರೆ ದುಃಖ ನಿವಾರಣೆ, ಕಷ್ಟ ಶಮನ ಮತ್ತು ಶ್ರೀಂ ಎಂದರೆ ಧನ, ಐಶ್ವರ್ಯ ಮತ್ತು ಸಮೃದ್ಧಿಯ ಬೀಜಾಕ್ಷರ. ಇವು ಸೇರಿ ಜ್ಯೇಷ್ಠ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನೀಡುತ್ತವೆ. ಮಂತ್ರವನ್ನು ಜಪಿಸುವ ಮೂಲಕ ಅದೃಷ್ಟ ಬಾಗಿಲು ತೆರೆದುಕೊಳ್ಳುತ್ತದೆ ಮತ್ತು ಅಡಚಣೆಗಳು ನಿವಾರಣೆಯಾಗುತ್ತವೆ. ಐಂ ಹ್ರೀಂ ಶ್ರೀಂ ಜ್ಯೇಷ್ಠಲಕ್ಷ್ಮಿ ಸ್ವಯಂಭುವೇ ಹ್ರೀಂ ಜ್ಯೇಷ್ಠಾಯೇ ನಮಃ. ಐಂ ಹ್ರೀಂ ಶ್ರೀಂ ಜ್ಯೇಷ್ಠಲಕ್ಷ್ಮಿ ಸ್ವಯಂಭುವೇ ಹ್ರೀಂ ಜ್ಯೇಷ್ಠಾಯೇ ನಮಃ. ಈ ಮಂತ್ರವನ್ನು ಜಪಿಸುವ ವಿಧಾನವನ್ನು ನೋಡುವುದಾದರೆ, ಸಮಯ ಬೆಳಿಗ್ಗೆ ಸೂರ್ಯೋದಯ ಸಮಯ ಅಥವಾ ರಾತ್ರಿ 8 ಗಂಟೆಯ ನಂತರ ಶಾಂತವಾದ ಸಮಯ. ಶುಕ್ರವಾರ ಅಥವಾ ಮಂಗಳವಾರ ಪ್ರಾರಂಭಿಸಿದರೆ ಉತ್ತಮ. ಪೂಜಾ ಕೋಣೆಯಲ್ಲಿ ಅಥವಾ ಲಕ್ಷ್ಮೀ ದೇವಿಯ ಫೋಟೋ, ಪ್ರತಿಮೆ ಮುಂದೆ ಕುಳಿತುಕೊಳ್ಳಿ ಮತ್ತು ಕೆಂಪು ಬಟ್ಟೆಯ ಆಸನವನ್ನು ಇಟ್ಟುಕೊಳ್ಳಿ. ಒಂದು ಜಪಮಾಲೆ, ಅಂದರೆ ಕಮಲದ ಬೀಜ ಅಥವಾ ಹಳದಿ ಚಂದನದ ಜಪಮಾಲೆಯನ್ನು ಉಪಯೋಗಿಸಿ ಮತ್ತು ಐಂ ಹ್ರೀಂ ಶ್ರೀಂ ಜ್ಯೇಷ್ಠಲಕ್ಷ್ಮಿ ಸ್ವಯಂಭುವೇ ಹ್ರೀಂ ಜ್ಯೇಷ್ಠಾಯೇ ನಮಃ ಎಂದು ಜಪಿಸಿ. ಒಟ್ಟು 108 ಬಾರಿ, ಪ್ರತಿದಿನ ಕನಿಷ್ಠ 108 ಬಾರಿ ಜಪಿಸಬೇಕು. ಈ ಮಂತ್ರವನ್ನು ಸಿದ್ಧಿಸಿಕೊಳ್ಳಬೇಕೆಂದರೆ ಒಟ್ಟು 1 ಲಕ್ಷ ಜಪ ಮಾಡಿದರೆ ಮಂತ್ರ ಸಿದ್ಧಿ ದೊರೆಯುತ್ತದೆ. ಈ ಮಂತ್ರವನ್ನು ಸಿದ್ಧಿಸಿಕೊಳ್ಳಲು ಇದರ ನಿಯಮಗಳನ್ನು ತಿಳಿದುಕೊಳ್ಳೋಣ. ಜಪ ಮಾಡುವಾಗ ಮನಸ್ಸು ಶಾಂತವಾಗಿರಬೇಕು. ಮಾಂಸಾಹಾರ, ಮದ್ಯಪಾನದಿಂದ ದೂರವಿರಬೇಕು.
ಪ್ರತಿದಿನ ಒಂದು ನಿರ್ದಿಷ್ಟ ಸಮಯದಲ್ಲಿ ಜಪ ಮಾಡಿದರೆ ಮಂತ್ರಶಕ್ತಿ ಹೆಚ್ಚುತ್ತದೆ. ಈ ಮಂತ್ರವನ್ನು ಜಪಿಸುವುದರಿಂದ ಯಾವ್ಯಾವ ಫಲವು ಸಿಗುತ್ತದೆ ಗೊತ್ತಾ? ಮಂತ್ರಸಿದ್ಧಿ ಹೊಂದಿದ ಮೇಲೆ ವ್ಯಕ್ತಿಯ ಜೀವನದಲ್ಲಿ ಹಣದ ಕೊರತೆ ಕಡಿಮೆಯಾಗುತ್ತದೆ. ವ್ಯಾಪಾರದಲ್ಲಿ ಲಾಭ ಹೆಚ್ಚಳ ಕಂಡುಬರುತ್ತದೆ. ಮನೆಯಲ್ಲಿ ಶಾಂತಿ, ಧೈರ್ಯ ಮತ್ತು ಸಂತೋಷ ವೃದ್ಧಿಯಾಗುತ್ತದೆ. ಜೀವನದಲ್ಲಿ ಎದುರಾಗುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಜ್ಯೇಷ್ಠ ಲಕ್ಷ್ಮೀ ತಾಯಿಯ ಅನುಗ್ರಹದಿಂದ ಸ್ಥಿರವಾದ ಐಶ್ವರ್ಯ ಮತ್ತು ಸಮೃದ್ಧಿ ದೊರೆಯುತ್ತದೆ. ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವಾಗ ಕೆಲವು ಎಚ್ಚರಿಕೆಯನ್ನು ನಾವು ಇಟ್ಟುಕೊಳ್ಳಬೇಕಾಗುತ್ತದೆ. ಮಂತ್ರವನ್ನು ಆಟವಾಡುವಂತೆ ಮಾಡಬೇಡಿ. ನಿಯಮಬದ್ಧವಾಗಿ ಶ್ರದ್ಧೆಯಿಂದ ತಾಳ್ಮೆಯಿಂದ ಮಾಡಿದಾಗ ಮಾತ್ರ ಫಲ ದೊರೆಯುತ್ತದೆ. ತಾಯಿ ಜ್ಯೇಷ್ಠಲಕ್ಷ್ಮಿಯ ಮೇಲೆ ಸಂಪೂರ್ಣ ನಂಬಿಕೆ ಇರಬೇಕು. ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ನಮ್ಮ ಸನಾತನ ಧರ್ಮದಲ್ಲಿ ಮಂತ್ರದಲ್ಲಿ ತುಂಬಾನೇ ಶಕ್ತಿ ಇದೆ. ಮೊದಲಿನ ಕಾಲದಲ್ಲಿ ಬರೀ ಮಂತ್ರಶಕ್ತಿಯಿಂದಲೇ ಸಾಧನೆಯನ್ನು ಮಾಡುತ್ತಿದ್ದರು. ಇದು ಸ್ನೇಹಿತರೆ, ಜ್ಯೇಷ್ಠ ಲಕ್ಷ್ಮಿ ಮಂತ್ರದ ಮಹತ್ವ ಮತ್ತು ಸಿದ್ಧಿ ವಿಧಾನ. ಈ ಮಂತ್ರವು 1 ಲಕ್ಷ ಸಲ ಜಪಿಸಿ ತಾಯಿಯ ಅನುಗ್ರಹವನ್ನು ಪಡೆಯಿರಿ. ನಿಮ್ಮ ಜೀವನದಲ್ಲಿ ಧನ, ಐಶ್ವರ್ಯ, ಶಾಂತಿ ಮತ್ತು ಸಂತೋಷ ತುಂಬಿ ಹರಿದು ಬರಲಿ. ವಿಡಿಯೋ ಇಷ್ಟ ಆದರೆ Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಪವಿತ್ರ ಮಂತ್ರಗಳ ಬಗ್ಗೆ ಇನ್ನಷ್ಟು ತಿಳಿಯಲು ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ ಅನ್ನು Subscribe ಮಾಡಿಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ಓಂ ಲಕ್ಷ್ಮೀ ನಮಃ.